ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ಕನ್ನಡ ಭಾಷಣ ನೋಡ್ತಾ ಇದೀವಿ. ಹಾಗೆ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರಿಗೂ ಶೇರ್ ಮಾಡೋದು ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಒಂದು ಪ್ರಬಂಧ ಮತ್ತು ಪತ್ರಲೇಖನ ವಿಡಿಯೋ ಬೇಕಂದ್ರೆ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ರೀತಿಯಿಂದ ಪತ್ರಲೇಖನ ಪ್ರಬಂಧ ವಿಡಿಯೋ ತೆಗೆಯಲು ಪ್ರಯತ್ನ ಪಡ್ತೇನೆ. ಹಾಗೆ ಒಂದು ಭಾಷಣ ನೋಡ್ತಾ ಕೇಳ್ತಾ ಹೋಗೋಣ ಬನ್ನಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ಗುರುಗಳೇ, ಸ್ನೇಹಿತರೇ ಹಾಗೂ ಕಿರಿಯರೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಜೊತೆಗಿನ ಸ್ನೇಹಿತರೆಲ್ಲರಿಗೂ ಈ ಸಂದರ್ಭದಲ್ಲಿ ಬೀಳ್ಕೊಡುಗೆ ದಿನಾಚರಣೆಯ ಶುಭಾಶಯಗಳು ಕೋರುತ್ತೇನೆ. ನನ್ನ ಹೆಸರು ರಾಜು, 10ನೇ ತರಗತಿ ವಿದ್ಯಾರ್ಥಿ. ಈ ದಿನ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡಿರುವುದು ನನಗೆ ದುಃಖವಾಗುತ್ತಿದೆ. ಏಕೆಂದರೆ ಈ ವರ್ಷ ನಾವು ಶಾಲೆಯನ್ನು ಬಿಟ್ಟು ಹೋಗುತ್ತಿದ್ದೇವೆ. 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಅಂದ್ರೆ 5 ವರ್ಷಗಳ ಕಾಲ ಇದೇ ಶಾಲೆಯಲ್ಲಿ ಓದಿಕೊಳ್ಳುತ್ತಿದ್ದೇನೆ. ಪ್ರಮುಖವಾಗಿ ನನಗೆ ವಿದ್ಯೆಯನ್ನು ಕಲಿಸಿದ ಉಪಾಧ್ಯಾಯರನ್ನು, ನನ್ನ ಜೊತೆಗಿರುವ ಸ್ನೇಹಿತರನ್ನು, ನನ್ನ ಪ್ರೀತಿಯ ಕಿರಿಯರೆಲ್ಲರನ್ನೂ ಕೊಟ್ಟಿರುವ ಈ ಶಾಲೆಯನ್ನು ಬಿಟ್ಟು ಹೋಗಬೇಕೆಂದರೆ ನನಗೆ ದುಃಖವಾಗುತ್ತಿದೆ. ನನ್ನ ಜೀವನಕ್ಕೆ ಸದಾ ವೇಳೆ ಮಾರ್ಗದರ್ಶಕರಾಗಿ ನನ್ನ ಪ್ರಧಾನೋಪಾಧ್ಯಾಯರನ್ನು, ನನಗೆ ಅರ್ಥವಾಗುವಂತೆ ವಿದ್ಯೆ ಕಲಿಸಿಕೊಟ್ಟ ಗುರುಗಳಿಗೆ ಪ್ರತ್ಯೇಕವಾಗಿ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸುತ್ತೇನೆ. ನಾನು ಈ ಶಾಲೆಯಲ್ಲಿ ಬಹಳ ಒಳ್ಳೆಯ ವಿಷಯಗಳನ್ನು ಕಲಿತಿದ್ದೇನೆ. ಒಳ್ಳೆಯ ಕರ್ತವ್ಯ ನಿಷ್ಠೆಯನ್ನು ಶಿಕ್ಷಕರಿಂದ ನೋಡಿ ಕಲಿತಿರುವೆ ಹಾಗೂ ಶಿಕ್ಷಕರು ಹೇಳುವಂತೆ ನಾನು ಕೇಳಿದ್ದೇನೆ. ಆದರೆ ನನ್ನ ಅರಿವಿಲ್ಲದೆ ನಾನು ಯಾವುದಾದರೂ ತಪ್ಪುಗಳನ್ನು ಮಾಡಿದರೆ ಎಲ್ಲ ಶಿಕ್ಷಕರು ನನ್ನನ್ನು ಕ್ಷಮಿಸಬೇಕು ಎಂದು ತಮ್ಮಲ್ಲಿ ಯಾಚಿಸುತ್ತೇನೆ. ನನ್ನ ಸ್ನೇಹಿತರ ವಿಷಯಕ್ಕೆ ಬಂದರೆ, ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ ನನ್ನ ಸಹಪಾಠಿಗಳೊಂದಿಗೆ ಕಳೆದ ಕ್ಷಣಗಳು ಮರೆಯಲು ಸಾಧ್ಯವಿಲ್ಲ. ಅಧ್ಯಯನದ ಜೊತೆಗೆ ಆಟಗಳು ಆಡಲು ಮತ್ತು ತುಂಟಾಟಗಳೊಂದಿಗೆ ಈ 5 ವರ್ಷಗಳು ನನಗೆ ಅರಿವಿಲ್ಲದೆ ತುಂಬ ಬೇಗ ಕಳೆದು ಹೋಗಿದೆ. ಈ 5 ವರ್ಷಗಳು ಎಷ್ಟು ಬೇಗ ಕಳೆದವು ಎಂದು ನನಗೆ ಇನ್ನೂ ಆಶ್ಚರ್ಯವಾಗುತ್ತಿದೆ. ಏನೇ ಆಗಲಿ, ನನ್ನ ಜೀವನದ ಉದ್ದೇಶಕ್ಕಾಗಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತೇನೆ ಮತ್ತು ನನ್ನ ಪೋಷಕರಿಗೆ, ಶಿಕ್ಷಕರಿಗೆ, ನಮ್ಮ ಶಾಲೆಯ ಮತ್ತು ನಮ್ಮ ಹಳ್ಳಿಗೆ ಒಳ್ಳೆಯ ಹೆಸರು ತರುತ್ತೇನೆ ಎಂದು ಈ ಸಭೆಯಲ್ಲಿ ಹೆಮ್ಮೆಯಿಂದ ಹೇಳಲು ಬಯಸುತ್ತೇನೆ.
ನನ್ನ ಕಿರಿಯರಿಗೆ ನಾನು ಹೇಳ ಬಯಸುವುದೇನೆಂದರೆ, ನೀವು ಇಂತಹ ಒಳ್ಳೆಯ ಶಿಕ್ಷಕರಿಂದ ವಿದ್ಯೆ ಕಲಿತಿರುವುದು ನೀವು ಮಾಡಿಕೊಂಡ ಪುಣ್ಯವೇ ಸರಿ. ನಮ್ಮ ಶಿಕ್ಷಕರು ಹೇಳಿದಂತೆ ಕೇಳಿದರೆ ಸಾಕು, ನಾವು ಉನ್ನತ ಭವಿಷ್ಯದ ಉತ್ತಮ ಹೆಜ್ಜೆ ಇಡಲು ಸಾಧ್ಯ. ನನಗೆ ಈ ಶಾಲೆಯನ್ನು ಬಿಟ್ಟು ಹೋಗುತ್ತಿರುವುದು ದುಃಖವಾಗುತ್ತಿದ್ದರೂ ನಮ್ಮ ಭವಿಷ್ಯದ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದರೆ ಶಾಲೆಯನ್ನು ಬಿಟ್ಟು ಹೋಗಲೇಬೇಕಾಗಿದೆ ಎಂದು ತಿಳಿಸುತ್ತಾ, ಇಂತಹ ಸಭೆಯಲ್ಲಿ ಮಾತನಾಡಲು ಅವಕಾಶ ಕಲ್ಪಿಸಿದ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟಲ್ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣ ಪತ್ರಲೇಖನ ಬರಲು ಪ್ರಯತ್ನ ಬರ್ತೇನೆ. Thank you, thanks for watching, bye.